ಹಲವಾರು ಕುಂಠಿತ ಅಭಿವೃದ್ಧಿಗಳು ಕುಂಠಿತಿದಾವೆ ರೀ.
ಹ್ಮ್.
PDO ಬಂದ ಗ್ಲಾಸಿಂದ ಎಲ್ಲವೂ ಸಹ ನಾನಾ ತರಗತಿ ತೊಂದರೆಗಳು ಅನುಭವಿಸ್ತಾರೆ ಜನಗಳು.
ಹ್ಮ್.
ಬರೀ ಆಯ್ತು ರೀ ಆಯ್ತು ರೀ ಸರ್ ಅಂತಾರೆ. ಪ್ರತಿಯೊಂದು ಕೆಲಸಗಳು ನನಗಂತಲ್ರಿ, ಯಾರೋ ಸಾರ್ವಜನಿಕರು ಇಲ್ರಿ,
ಹ್ಮ್.
ಸೆಕ್ರೆಟ್ರಿ ಮಾಡವಲ್ಲ ಅಂತೇಳು.
ಎಲ್ಲ ಸಹ ಬಿಲ್ ಕಲೆಕ್ಟ್ರ್ ಬಂತು, ಆ GPS ಈ GPS ಮಾಡ್ದಂಗೆ ಮಾಡ್ತಾರೆ.
ಹ್ಮ್. ಹ್ಮ್.
ಸ್ವಲ್ಪ ಏನೋ ಬೇಕೋ ಬಿಟ್ಟಿಸ್ಕೊಂತ ಹೋಗ್ತಾರೆ, ಮತ್ತೆ ಪೆಂಡಿಂಗ್ ಮಾಡಿಬಿಡ್ತಾರೆ.
ಹ್ಮ್.
ಇದ್ರ ತಿಳಿಸಿ ತಿಳಿಸಿ ಸಾಕಾಗಿದೆ. 8.5 ಗ್ಲಾಸಿಂದ ಅಳೆದು ನಾನೇ ಒಮ್ಮೆ ಇದಕ್ಕೆ CSಗೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೇಕಂತ ಅನ್ಕೊಂಡ್ರೆ ಅಷ್ಟರೊಳಗೆ ನೀವೇ ಬಂದ್ರಿ, ನಮಗೆ ಬೇಸರ ಆಯ್ತು ರೀ.
ಹ್ಮ್. ಅಲ್ಲ ಸರ್, ಪಂಚಾಯತ್ ಯಾವ್ದು ಸರ್?
ಪಂಚಾಯತಿ ಮದ್ಲಾಪುರ ಪಂಚಾಯತ್ ರೀ.
PDO ಯಾರಿದ್ದಾರೆ ಸರ್?
PDO Devappa ಮರಡಿದ್ದಾರೆ ಸರ್.
ಮತ್ತೆ ಅವ್ರು ಅಭಿವೃದ್ಧಿ ಮಾಡಿಲ್ಲ ಸರ್?
ಅಭಿವೃದ್ಧಿ ಮಾಡಿರಲ್ಲ ಸರ್.
ಹ್ಮ್.
ಬಂದ ಗ್ಲಾಸಿಂದ ಅದೇ ತೊಂದರೆಗಳಿಗೆ ಅವ್ರಿಗೆ ಹರಿಸ್ತಾರೆ, ಅದಂತ ಇದಂತೇಳಿ ಹೇಳಿ ಹೇಳಿ ಸಾಕೈತೆ.
ಹ್ಮ್.
ಪ್ರತಿಯೊಂದು ಕೆಲಸಕ್ಕೆ ತೊಂದರೆ ಸಿಕ್ಕಾಕ್ಸ್ತಾರೆ ರೀ.
ಅಲ್ಲ ಸರ್, ಈಗ ಏನೋ
ಮೆಂಬರ್ಗಳಿಗೆ ಅವ್ರಿಗೆ ಮಾಡವಲ್ರಿ, ಸಾರ್ವಜನಿಕರಿಗೆ ಏನು ಮಾಡ್ತಾರೆ ಸರ್ ಅವ್ರು?
ಅಂದ್ರೆ ಅಭಿವೃದ್ಧಿ ಮತ್ತೆ ಸರ್ಕಾರದ ಅನುದಾನ ಎಲ್ಲಿ ಎಲ್ಲಿ ಹೋಗ್ತದೆ ಸರ್?
ಏನು ಮಾಡ್ತಾರೆ ಅವ್ರಿಗೆ ಗೊತ್ತು ರೀ.
ಅಲ್ಲ, ಯಾರ ಪಾಲಾಗ್ತಾ ಇದೆ?
ಎಲ್ಲ ಭ್ರಷ್ಟಾಚಾರದ ಪಾಲ, ಯಾರ ಪಾಲ ಅಂಬೋದು ಎಲ್ಲಾರು ಒಳಗೊಂಡಿರ್ತಾರೆ ಅದ್ರಾಗ.
ಹ್ಮ್. ಭ್ರಷ್ಟಾಚಾರ ಅಂದ್ರೆ ಯಾವ ರೀತಿ?
ನಾನಾ ತರಗತಿ ಐತ್ರಿ. NHಲಿಂದ ಹಿಡಿದು ಅದನ್ನೇ 14 ಫೈನಾನ್ಸ್ಲಿಂದ ಹಿಡಿದು ನಂಬರ್ 1 ಅಕೌಂಟ್ಲಿಂದ ಹಿಡಿದು ಪ್ರತಿಯೊಂದು ಎಲ್ಲ ಇದು ಮಾಡ್ಕೊಂತ ಫ್ರಾಡ್ ಮಾಡ್ಕೊಂತ ಹೊಂಟಾರ್ರಿ.
ಹ್ಮ್. ಹ್ಮ್. ಮತ್ತೆ ಹಿಂಗಂದ್ರೆ ಹೆಂಗ್ ಸರ್ ಗ್ರಾಮೀಣ ಅಭಿವೃದ್ಧಿ ಆಗೋದು ಯಾವಾಗ?
ಹೆಂಗ್ರಿ ಮತ್ತೆ ಈಗ ಯಾರು ಒಬ್ಬರು ಇಬ್ಬರು ಹೋರಾಡಿದ್ರೆ ಆಗೋದಿಲ್ಲ ರೀ. ಎಲ್ಲಾರು ನೀವು ಪ್ರೆಸ್ಮೆಂಟ್ನವರು ಯಾರು ಆಫೀಸರ್ಗಳು ಎಲ್ಲಾರು ಕ್ರಮ ತಗೊಂಡು ವಿಸಿಟ್ ಮಾಡಿ ನೋಡಿದ್ರೆ ಪಂಚಾಯತಿ ಏನಂಬೋದು ತಳಮಟ್ಟಕ್ಕೆ ಸಿಗ್ತದೆ ರೀ.
ಮತ್ತೆ ಹಿಂಗಂದ್ರೆ ನಿಮ್ ಗತಿ ಹೆಂಗ್ ಸರ್?
ಹಂಗಾರೆ ಮತ್ತೆ ಬೇಕಾ ಬಿಟ್ಟು ಇಲ್ದಂಗೆ ಪರಿಸ್ಥಿತಿ ಆಗೋಗ್ಯದ.
ಹ್ಮ್.
ಬೇಕಾ ಬಿಟ್ಟು ಇಲ್ದ ಪರಿಸ್ಥಿತಿ ಆಗೋಗ್ಯದ. ಆಯ್ತು, ನಮ್ಮ ನಮ್ಮ ಕಷ್ಟಗಳು ನಮ್ಮ ನಮ್ಮ ಜನರುಗಳು ಕೈಲಿಂದ ಹಾಕ್ಕೊಂಡು ಮಾಡ್ಕೊಂಡು ಒದ್ದಾಡೋ ಪರಿಸ್ಥಿತಿ ಆಗ್ಯದ.
ಹ್ಮ್. ಅಲ್ಲ ಸರ್, ಈ ರೀತಿ ಇದಾದ್ರೆ ಮತ್ತೆ ಗ್ರಾಮೀಣ ಭಾಗಗಳು ಅಭಿವೃದ್ಧಿ.
ಫಿಲ್ಟ್ರ್ ನೀರಿಂದ 10 ವರ್ಷ ಲಾಸಿಂದ ಹೇಳಕತ್ತೀವಿ, ಆಯ್ತು ಆಯ್ತು ಅಂತಾರೆ, ಅದನ್ನು ಮಾಡವಲ್ರಿ.
ಹ್ಮ್.
ರಸ್ತೆಗಳು ಮಾಡವಲ್ರಿ.
ಹ್ಮ್. ಯಾರು ಮಾಡ ಆ
ಕೆಲಸ ಮಾಡೀವಿ.
ಅಲ್ಲೊಂದು ಅರ್ಧ ಕಿಲೋಮೀಟ್ರ್ ಇಲ್ಲೊಂದು ಅರ್ಧ ಕಿಲೋಮೀಟ್ರ್ ಬೇಕು ಬಿಟ್ಟು ಮಾಡ್ತಾರೆ ರೀ.
ಆ ಹ್ಮ್.
ಇದು ಬಿಲ್ ಮಾಡ್ಕೊಂತಾರೆ, ಹೋಗ್ಬಿಡ್ತಾರೆ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ಅಭಿವೃದ್ಧಿ ಆಗೋದು ಯಾವಾಗ?
ತಬ್ರೆ ಅವರು PDOಗಳೇ ಗಮನ ಹರಿಸಿ ಎಲ್ಲ ವಿಸಿಟ್ ಮಾಡಿ ಮಾಡ್ಬೇಕು ರೀ. ಮತ್ತು ಅವ್ರು ಹಿಂಗೆ ನಿರ್ಲಕ್ಷ್ಯ ಮಾಡಿದಾಗ ಡಾಟಾ ಆಪ್ರೇಟ್ರ್ ಏನು, ಬಿಲ್ ಕಲೆಕ್ಟ್ರ್ ಏನು, ಸೆಕ್ರೆಟ್ರಿ ಏನು, ಸಂಬಳಕ್ಕೆ ಅಲ್ದ ಮತ್ತೆ ಗಿಂಬ್ಳಕ್ಕೆ ಒದ್ದಾಡಲಕ್ಕ ಪರಿಸ್ಥಿತಿ ಐತ್ರಿ.
ಹ್ಮ್. ಹ್ಮ್. ಹೌದಾ?
ಸರ್, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಮದಲಾಪುರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ದೇವಪ್ಪ ಮರಡಿಯವರು ಅತ್ಯಧಿಕವಾಗಿ ಭ್ರಷ್ಟಾಚಾರ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಪಂಚಾಯಿತಿ ಆಫೀಸಿನಲ್ಲಿ ದೂರನ್ನು ಕೊಟ್ಟಿರುತ್ತೇವೆ. ದೂರು ಕೊಟ್ಟು ತಿಂಗಳಾದರೂ ಯಾವುದೇ ಥರ ರೆಸ್ಪಾನ್ಸನ್ನು ಮಾಡುತ್ತಿಲ್ಲ.
ಅಲ್ಲ ಸರ್, ಈಗ ಏನಂತಂದ್ರೆ 15ನೇ ಹಣಕಾಸು ಅನುದಾನವನ್ನು ಗ್ರಾಮವನ್ನು ಅಭಿವೃದ್ಧಿ ಮಾಡೋದಕ್ಕಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು.
ಮಾಡುತ್ತಿಲ್ಲ.
ಆದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ದೇವಪ್ಪ ಮರಡಿ ಅವರು ಈ ರೀತಿಯಾಗಿ ಅಕ್ರಮವಾಗಿ ಹಣವನ್ನು ದುರ್ಬಳಕೆ ಮಾಡ್ತಾ ಅಂದ್ರೆ ಏನು ಸರ್ ಇದು ಸರ್ಕಾರದ ಏನು?
ಸರ್ ಸರ್ ಎಕ್ಸ್ಮೆಂಟ್ ಪ್ರಕಾರ ಎಕ್ಸ್ಮೆಂಟಲ್ಲಿ ಕಾಮಗಾರಿಯ ಹೆಸರು ಒಂದು, ಕೆಲಸ ಮಾಡದೆ ಅತಿ ಹೆಚ್ಚು ಬಿಲ್ಲುಗಳನ್ನು ಎತ್ತಿರುತ್ತಾರೆ.
ಹ್ಮ್.
ಅದರಲ್ಲಿ ವೈಯಕ್ತಿಕ ಏಜೆಂಟ್ಗಳಾದ ಸ್ವಂತ ತಮ್ಮ ಏಜೆನ್ಸಿಗಳಾದಂಥವರಿಗೆ ಬಿಲ್ಲನ್ನು ಮಾಡಿರುತ್ತಾರೆ.
ಹ್ಮ್.
ಇದಕ್ಕೆ ನಾವು ಎಷ್ಟೋ ಸರಿ ದೂರುಗಳನ್ನು ಕೊಟ್ಟರೂ ಕೂಡ ಯಾವುದೇ ಥರ ಇದುವರೆಗಾಯಿತು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಹ್ಮ್.
ಅದನ್ನು ಕೇಳಿದರೆ ಅವರು ನೀವೇನು ಮಾಡ್ತೀರಿ ಮಾಡಿರಿ ಅಂತ ಹೇಳ್ತಾರೆ ಸರ್.
ಯಾರು ಅವ್ರು ಎಂದವರು?
PDO ಅವರು ಹೇಳ್ತಾರೆ ಸರ್.
ಯಾರು PDO ಅವ್ರ ಹೆಸರೇನು?
ದೇವಪ್ಪ ಮರಡಿ.
ಹ್ಮ್.
ಮೊದಲ
ನೀವೇನಂತಂದ್ರಿ ಅಂದ್ರೆ ನಿಮಗೆ ಬೆಲೆ ಇಲ್ವಾ? ನೀವು ಸಾರ್ವಜನಿಕ
ಸರ್, ಊರಲ್ಲಿ ಸಾಕಷ್ಟು ಕೆಲಸಗಳು ಮಾಡಲಾರ್ದೇ ಬಿಲ್ ಮಾಡಿರಲ್ಲ ಸರ್. ಊರಲ್ಲಿ ಚರಂಡಿ ನೀರು ಹೋಗ್ತಾ ಇಲ್ಲ, ಜನಗಳ ತಿರುಗಾಡಲು ರಸ್ತೆಗಳಿಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ನಾವು ಈ ಥರ ಕ್ಲಿಯರ್ ಮಾಡಿಕೊಡ್ರಿ ಸರ್ ಅಂತ ಕೇಳಿದರೆ, ಮಾಡಿದೀವಪ್ಪ ಕೆಲಸ ಮಾಡೋಕ್ಕೆ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅದಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್
ಸಾಕಷ್ಟು ಅವ್ಯವಹಾರ ಮಾಡಿದ್ದಾರೆ, ಪೇಮೆಂಟ್ ಆಗಿದೆ, ಆ ಕೆಲಸದ ಮೇಲೆ ಕಾಮಗಾರಿಯ ಮೇಲೆ ಪೇಮೆಂಟ್ ಆಗಿದೆ.
ಹ್ಮ್ ಹ್ಮ್
ಊರಲ್ಲಿ ನೋಡಿದ್ರೆ ಕಾಮಗಾರಿಗಳು ಯಾವ ಆಗಿಲ್ಲ ಸರ್.
ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗ ಸರ್?
ಅದಕ್ಕೆ
ಮತ್ತೆ ಇರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗ್ರಾಮವನ್ನು ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ತಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗ್ರಾಮವನ್ನು ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ತಾರೆ. ಹಿಂಗಾದ್ರೆ ಹೆಂಗ ಸರ್?
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿರುವ ಅಧಿಕಾರಿಗಳಿಗೆ ಸನ್ಮಾನ ಇದೆಯೇ ಹೊರತು ಯಾವುದೇ ಥರ ಶಿಕ್ಷೆ ಇಲ್ಲ ಸರ್.
ಹ್ಮ್ ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗ ಸರ್?
ಅವರು ಕಾಟಾಚಾರಕ್ಕೋಸ್ಕರ ಒಂದು ವಾರ, 10 ದಿವಸ, ತಿಂಗಳು ಸಸ್ಪೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
ಇದನ್ನು ಬಿಟ್ಟರೆ ಬೇರೆ ಯಾವುದೇ ಥರ ಆ್ಯಕ್ಷನ್ ಇದುವರೆಗೆ ಆಯಿತು ತೊಗೊಂಡಿಲ್ಲ ಸರ್.
ನಿಮ್ಮ ಪ್ರಕಾರ ಏನ್ ಮಾಡ್ಬೇಕು ಸರ್?
ಸರ್, ಈಗ ಅತಿ ಹೆಚ್ಚು ಮದ್ಲಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದಂಥ ದೇವಪ್ಪ ಮರಡಿಯವರು ಭ್ರಷ್ಟಾಚಾರ ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹ್ಮ್ ಹ್ಮ್
ಅದನ್ನು ತನಿಖೆ ಮಾಡಿ ಅವರು ತೆಗೆದುಕೊಂಡಂಥ ದುಡ್ಡನ್ನು ಸರ್ಕಾರದ ಇದಕ್ಕೆ ಜಮಾ ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿಗಾಗಿ ಉಪಯೋಗಿಸಬೇಕೆಂದು ನಮ್ಮ ಮನವಿ ಸರ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಸರ, 15/6/2025 ಜನಸೇವಾ ಫೌಂಡೇಶನ್ ವತಿಯಿಂದ ತಾಲೂಕ್ ಪಂಚಾಯತಿ ಕಚೇರಿ ಎದುರಿಗೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿರುತ್ತೇವೆ ಸರ್.
ಹ್ಮ್ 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 ಹ್ಮ್.